ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ.
ಗೆಳೆಯ ಹಾಲಪ್ಪನವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಪೂರ್ತಿ ದಾರಿ ತಪ್ಪಿಸುವಂಥ ಪತ್ರಿಕಾಗೋಷ್ಠಿ. ನಾನು ಎತ್ತಿದ ಪ್ರಶ್ನೆಗಳಿಗೆ ಎಲ್ಲಿಯೂ ಉತ್ತರವನ್ನು ಕೊಡಲಿಲ್ಲ ಅವರು. ಬದಲಾಗಿ ಯಡಿಯೂರಪ್ಪನವರ ಬಗ್ಗೆ ಈಗ ಮಾತಾಡಿಬಿಟ್ಟಿದ್ದಾರೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡಿಬಿಟ್ಟಿದ್ದಾರೆ. ಕ್ಷಮೆ ಕೇಳಬೇಕು ಅವರು ಅನ್ನೋಂಥ ಪ್ರಸ್ತಾವವನ್ನು ಅವ್ರು ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ನೋಡಿ ನನಗೆ ಆಶ್ಚರ್ಯದ ಜೊತೆ ಸ್ವಲ್ಪ ಖುಷಿನೂ ಆಯಿತು. ಕಾರಣ ಅಂತಂದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಎಂದೂ ಕೂಡ ಯಡಿಯೂರಪ್ಪನವರ ಪರವಾಗಿ ಮಾತನಾಡದಿದ್ದಂಥ ಹಾಲಪ್ಪನವರು ಮೊದಲನೇ ಬಾರಿ ಯಡಿಯೂರಪ್ಪನವರ ಬಗ್ಗೆ ಮಾತಾಡಿದ್ದಾರೆ, ಅವರ ಪರವಾಗಿ. ಹಿಂದೆ ಯತ್ನಾಳ್ ಅವರಾಗಲಿ, ಸಿ ಟಿ ರವಿಯವರಾಗಲಿ, ಸನ್ಮಾನ್ಯ ಈಶ್ವರಪ್ಪನವರಾಗಲಿ, ಅಪಾರ್ಥ ಬರೋ ರೀತಿ ಶೋಭಕ್ಕನ ಬಗ್ಗೆ ಮಾತಾಡೋದಾಗಲಿ, ಇಂಥ ಯಾವುದೇ ಸಂದರ್ಭದಲ್ಲೂ ಕೂಡ ಜೊತೆಗೆ ಯಡಿಯೂರಪ್ಪ ಸಂಕಷ್ಟದಲ್ಲಿ ಇದ್ದಾಗ ಈ ಜಿಲ್ಲೆಯ ಒಬ್ಬರೇ ಒಬ್ಬರು ಶಾಸಕರು ಸನ್ಮಾನ್ಯ ಯಡಿಯೂರಪ್ಪನವರ ಪರವಾಗಿ ನಿಲ್ಲಲಿಲ್ಲ, ಮಾತಾಡಿಲ್ಲ. ಸೊರಬದವರು ಇರ್ಬೋದು, ಆಗ ಸಾಗರದ ಶಾಸಕರಾಗಿದ್ದಂಥ ಹಾಲಪ್ಪನವರು ಇರ್ಬೋದು, ತೀರ್ಥಹಳ್ಳಿಯ ಜ್ಞಾನೇಂದ್ರ ಇರ್ಬೋದು, ಬಿಡಿ ಶಿವಮೊಗ್ಗದ ಈಶ್ವರಪ್ಪನವರು ಯಾವತ್ತೂ ಅವ್ರ ವಿರುದ್ಧರಾಗಿದ್ದರು, ಗ್ರಾಮಾಂತರದವರು ಇರ್ಬೋದು, ಒಬ್ಬರು ಕೂಡ ಯಡಿಯೂರಪ್ಪನವರ ಪರ ಮಾತನಾಡಿದವರೇ ಅಲ್ಲ. ಅಂತ ಎಲ್ಲ ಸಂಕಷ್ಟದ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಪರವಾಗಿ ಧ್ವನಿ ಎತ್ತಿ ಮಾತಾಡಿದ್ದು ಕೇವಲ ಆಯನೂರು ಮಂಜುನಾಥ್ ಮಾತ್ರ. ಜೊತೆಗೆ ನಮ್ಮ ಹೊನ್ನಾಳಿ ತಾಲೂಕಿನ ರೇಣುಕಾಸ್ವಾಮಿ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ವಾಗ್ದಾಳಿಗಳು ನಡೆದಾಗ ಯಾರೂ ಮಾತಾಡಿಲ್ಲ. ಸಂತೋಷ ಅಂದರೆ ಮೊದಲನೇ ಬಾರಿ ಮಾತಾಡುವ ಔದಾರ್ಯವನ್ನ, ಉದಾರತೆಯನ್ನ ನಮ್ಮ ಸ್ನೇಹಿತರಾದಂಥ ಹಾಲಪ್ಪನವರು ಮೊದಲನೇ ಬಾರಿಗೆ ಮಾಡಿದ್ದಾರೆ. ಅದರ ಬಗ್ಗೆ ನನಗೆ ಸಂತೋಷ ಇದೆ. ಆದರೆ ಮಾಡೋದು ಮಾಡಿದ್ರು, ಬೇರೆಯವರು ಆಪಾದನೆ ಮಾಡಿದಾಗ ಉತ್ತರ ಕೊಡಲಿಲ್ಲ. ನಾನೇನು ಯಡಿಯೂರಪ್ಪನ ಬಗ್ಗೆ ಮಾತೇ ಆಡಲಿಲ್ಲ, ಅವ್ರ ಕುಟುಂಬದ ಬಗ್ಗೆ ಮಾತಾಡಲಿಲ್ಲ. ನಾನು ಮಾಡಿದಂಥ ಭ್ರಷ್ಟಾಚಾರದ ಆರೋಪಗಳು ಏನಿತ್ತು ಸನ್ಮಾನ್ಯ ರಾಘವೇಂದ್ರ ಅವರ ಮೇಲೆ, ವಿಜಯೇಂದ್ರ ಅವರ ಮೇಲೆ, ಅದಕ್ಕೆ ಉತ್ತರಿಸದೆ ದಿಕ್ಕು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡಿದ್ರು.
ತಪ್ಪಿಸೋ ಪ್ರಯತ್ನ ಮಾಡಿ. ಕೆ ಡಿ ಬಿ ಪ್ರಸ್ತಾವ ಮಾಡಿದೆ, ಉತ್ತರ ಕೊಟ್ಟರು ಅವರು? ಕೊಡಲಿಲ್ಲ. ನಾನು ಬಂಗಾರಪ್ಪನವ್ರನ್ನ ಬಿಟ್ಟು ಬಂದೆ, ಯಾವತ್ತೂ ಅವ್ರ ಬಗ್ಗೆ ಮಾತನಾಡಲಿಲ್ಲ. ಆಯನೂರು ಮಂಜಣ್ಣವರು ಮಾತಾಡಬಾರ್ದು, ಉಪದೇಶ ಮಾಡಿ. ಯಾಕೆ ಮಧು ಬಂಗಾರಪ್ಪನವ್ರ ಬಗ್ಗೆ ಮಾತಾಡಲಿಲ್ವಾ ಹಾಲಪ್ಪನವರೇ? ಕುಮಾರ್ ಬಂಗಾರಪ್ಪನವ್ರ ಬಗ್ಗೆ ಮಾತಾಡಲಿಲ್ವಾ? ಬಂಗಾರಪ್ಪನವ್ರ ಬಗ್ಗೆ ನೀವು ಮಾತಾಡಲಿಲ್ಲ, ಅವರಿಬ್ಬರು ಮಕ್ಕಳ ಬಗ್ಗೆ ಮಾತಾಡಿದ್ರಿ ತಾನೇ? ಅದೇ ರೀತಿ ನಾನು ಮಕ್ಕಳ ಬಗ್ಗೆ, ವಿಜೇಂದ್ರ ರಾಘವೇಂದ್ರ ಬಗ್ಗೆ ಮಾತನಾಡಿದ್ದೇನೆ, ಯಡಿಯೂರಪ್ಪನವ್ರ ಬಗ್ಗೆ ಅಲ್ವಲ್ಲ. ನಿಮ್ಮದೇ ಶೈಲಿ, ನಿಮ್ಮದೇ ದಾಟಿ. ಮಕ್ಕಳನ್ನು ಪ್ರಶ್ನೆ ಮಾಡಿಬಿಟ್ರೆ ಕುಟುಂಬವನ್ನು ಪ್ರಶ್ನೆ ಮಾಡಿದಾಗ, ಯಡಿಯೂರಪ್ಪನವ್ರಿಗೆ ಟೀಕೆ ಮಾಡಿದಾಗ, ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯ ಏನಾದರೂ ಆ ಕುಟುಂಬದ ಬಗ್ಗೆ ಮಾತಾಡೋಕ್ಕಾಗತ್ತಾ? ಬಹಳ ಸಾಮಾನ್ಯ ಮನುಷ್ಯ ನಾನು. ಸನ್ಮಾನ್ಯ ರಾಘವೇಂದ್ರ ಕೂಡ ಹೇಳಿದ್ದಾರೆ, ನಮ್ಮ ಕುಟುಂಬದ ಬಗ್ಗೆ ಜಿಲ್ಲೆ ಜನತೆಗೆಲ್ಲ ಗೊತ್ತು ಅಂತ. ಆಣೆ ಪ್ರಮಾಣ ಮಾಡೋಕ್ಕೂ ಕರೆದೇ ಓದ್ದೆ ನಾನೆಲ್ಲೋ ಆಣೆ ಮಾಡುವ ಬನ್ನಿ. ಎಲ್ಲಾದರೂ ಉಂಟೆ? ರಾಜವಂಶ ಅದು. ಶಿವಮೊಗ್ಗ ನಗರದಲ್ಲೇ, ಶಿವಮೊಗ್ಗ ತಾಲೂಕಿನೊಳಗೇನೆ ಒಂದು ಐನೂರು ಆರುನೂರು ಎಕರೆ ಇರ್ತಕ್ಕಂಥ ಭೂಮಾಲೀಕರವರು, ಭದ್ರಾವತಿ ತಾಲೂಕಿನಲ್ಲಿ ನೂರಾರು ಎಕರೆ ಇರ್ತಕ್ಕಂಥವ್ರು, ಶಿಕಾರಿಪುರ ತಾಲೂಕಲ್ಲಿ ನೂರಾರು ಎಕರೆ ಇರ್ತಕ್ಕಂಥವ್ರು, ಬೆಂಗಳೂರಿನಲ್ಲಿ ನೂರಾರು ಕೋಟಿ ಬೆಲೆ ಬಾಳುವಂಥ ಆಸ್ತಿ ಹೊಂದಿರತಕ್ಕಂಥವ್ರು, ಮೈಸೂರಿನಲ್ಲಿ ಹೊಂದಿರತಕ್ಕಂಥವ್ರು, ಬಹುಶಃ ವಿದೇಶಗಳಲ್ಲೂ ಇರಬಹುದೇನೋ. ಅಂತ ಒಂದು ಶ್ರೀಮಂತ ರಾಜವಂಶದ ಬಗ್ಗೆ ನನ್ನಂಥ ಸಾಮಾನ್ಯ ಮಾತಾಡಕ್ಕೆ ಸಾಧ್ಯ ಇದೆಯಾ? ಟ್ರಸ್ಟ್ಗಳ ಹೆಸರಲ್ಲಿ ನೂರಾರು ಎಕರೆ, ಬೇನಾಮಿ ಹೆಸರಲ್ಲಿ ನೂರಾರು ಎಕರೆ, ಅಂಥ ಕುಟುಂಬದ ಬಗ್ಗೆ ಮಾತಾಡುವಂಥ ಯೋಗ್ಯತೆ ನನಗೆಲ್ಲಿದೆ? ನಾನು ಸಾಮಾನ್ಯ ಮನುಷ್ಯ. ನಾನು ಸಾವಿರಾರು ಎಕರೆ ಮಾಲೀಕರು, ಸಾವಿರಾರು ಕೋಟಿಯ ಒಡೆಯರ ಬಗ್ಗೆ ಮಾತಾಡಬೇಕಾ? ನಾನು ಇನ್ನೂ ಅರ್ಹತೆ ಬಹಳ ಗಳಿಸ್ಕೋಬೇಕು. ಹಾಗಾಗಿ ಅವ್ರ ಕುಟುಂಬದ ಬಗ್ಗೆ ಮಾತಾಡಿಲ್ಲ. ಬಿಜೆಪಿಯ ರಾಜ್ಯಾಧ್ಯಕ್ಷರ ಬಗ್ಗೆ, ಈ ಕ್ಷೇತ್ರದ ಎಂ ಪಿಯ ಬಗ್ಗೆ ನಾನು ಪ್ರಶ್ನೆ ಕೇಳಿದೆ. ಕೆ ಡಿ ಬಿ ಕೇಳಿದೆ, ಉತ್ತರ ಕೊಟ್ರ ನೀವು? ಕೆ ಡಿ ಬಿಲಿ ನಾನು ಸುಮ್ಮನೆ ಒಂದು ರೌಂಡ್ ಅಬೌಟ್ ಅಂತ ಒಂದು ನಾಲ್ಕು ಎಕರೆ ಅಂತ ಹೇಳಿದ್ದೆ. ಅಲ್ಲೇ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ, ಅದು ದೂರದಲ್ಲಿ ಅಕ್ವೈರ್ ಮಾಡಿದ್ರು ಮೂರು ಎಕರೆ, ಮೂರು ಕಿಲೋಮೀಟರ್ ದೂರದಲ್ಲಿ ಅಂತ. ಕರೆಕ್ಟಾಗಿ ಮಾಡಿರ್ತಕ್ಕಂಥದ್ದು ಐದು ಎಕರೆ ಮೂವತ್ತಾರು ಗುಂಟೆನ.
ಮೂವತ್ನಾಲ್ಕು ಗುಂಟೆ. ನಾನು ಯಾಕೆ ಕೇಳಿದೆ ಅಂದರೆ, ಸುತ್ತಲೂ ಇವ್ರದ್ದು ಒಂದು ಮೂವತ್ತು ಮೂವತ್ತೈದು ಎಕರೆ ಜಾಗ ಇದೆ. ಆ ಹಾಸ್ಪಿಟ್ಲ್ ಏನಿದೆ ಅದರ ಸುತ್ತಲೂ. ಈ ಐದು ಎಕರೆ ಮೂವತ್ತ ನಾಲ್ಕು ಗುಂಟೆ ವಶಪಡಿಸ್ಕೊಂಡ್ರಲ್ಲ, ಯಾವ ರೈತರದ್ದಿದು? ಅದನ್ನು ಹೇಳಿ ಎಂ ಪಿ ಅವರು ಅಂತ ಕರೆದೆ ನಾನು. ವಿಜಯೇಂದ್ರ ಅವ್ರ ಹೆಸರಿಗೆ ಅದು ರಿಜಿಸ್ಟರ್ ಆಗಿದೆ. ಸಹ್ಯಾದ್ರಿ ಡಯಾಗ್ನೋಸ್ಟಿಕ್ ಹಾಸ್ಪಿಟ್ಲ್ ಡೈರೆಕ್ಟ್ರು ವಿಜಯೇಂದ್ರ ಅವರು, ಅವ್ರ ಹೆಸರಿಗಾಗಿದೆ. ಯಾರದು ಮಾಡಿಕೊಟ್ಟವರು, ಅಕ್ವೈರ್ ಆಗಿದ್ದು ಯಾರ ಲ್ಯಾಂಡು ಅಂತ ಕೇಳಿದರೆ, ನಮ್ಮೂರಿನ ರೈತರದ್ದಲ್ಲ, ಇಲ್ಲಿ ಬಾಳಿ ಬದುಕಿದವ್ರದ್ದಲ್ಲ, ಆಗಿರುವಂಥದ್ದು ಗದಗಿನವರು. ಗದಗಿನ ರೈತರ ಹೆಸರಿನಲ್ಲಿ ಇತ್ತು ಪಾಪ. ಸಂಗಪ್ಪ ಸಂಗಮೇಶ ಪರಪ್ಪ ಗದಗ, ಸಣ್ಣ ಪರಪ್ಪ ಶಿವಪ್ಪ ಗದಗ, ಇವ್ರ ಹೆಸರಿನಲ್ಲಿ ಎಂಟು ಐಟಮ್ ಇತ್ತು, ಎಂಟು ಪೀಸ್ಗಳು ಎಲ್ಲ ಹನ್ನೆರಡು ಗುಂಟೆ, ಇಪ್ಪತ್ತೆರಡು ಗುಂಟೆ, ಒಂದು ಎಕರೆ ಚಿಲ್ಲರೆ. ಯಾರಿವರು? ಈ ವ್ಯಕ್ತಿ ಯಾರು ಅಂತ ಕೇಳಿದೆ ನಾನು. ಗದಗದ ಸಂಗಮೇಶ ಪರಪ್ಪ ಗದಗ, ಇವ್ರು ಯಾರು ಇವರು? ಆಶ್ಚರ್ಯ ಆಗ್ಬೋದು ನಿಮಗೆ. ರಾಘವೇಂದ್ರ ಅವರ ಹತ್ತಿರದ ಸಂಬಂಧಿ ಗದಗದವರು. ಅವರು ಇಲ್ಲಿ ಯಾವಾಗ ಜಮೀನು ಮಾಡಿದ್ರು ನಂಗೆ ಗೊತ್ತಿಲ್ಲ. ಅವರ ಶ್ರೀಮತಿಯವರ ಸಹೋದರ, ಅವ್ರು ಯಾವಾಗ ಇಲ್ಲಿ ರೈತರಾದ್ರು? ಹೋಗ್ಲಿ, ಅಕ್ಕಪಕ್ಕದವ್ರನ್ನೆಲ್ಲ ನೀವು ಖರೀದಿ ಮಾಡಿದ್ರಿ, ಅದನ್ನ ನಿಮ್ಮ ಟ್ರಸ್ಟಿಗೆ ದಾನ ತಗೋಬೋದಾಗಿತ್ತು, ಖರೀದಿ ಮಾಡ್ಬೋದಾಗಿತ್ತು. ಅದನ್ಯಾಕೆ ಕೆ ಡಿ ಬಿಯಿಂದ ನಿಮ್ಮ ಕುಟುಂಬದ ಅವರ ಆಸ್ತಿಯನ್ನು, ಎಂ ಪಿಯವರ ಶ್ರೀಮತಿಯವರ ಸಹೋದರನ ಆಸ್ತಿಯನ್ನ ಅಷ್ಟೇ ಯಾಕೆ ಅಕ್ವೈರ್ ಮಾಡಿದ್ರಿ? ಬಾಕಿದೆಲ್ಲ ನೇರ ಖರೀದಿ ಯಾಕೆ ಮಾಡ್ಕೊಂಡ್ರಿ? ಇದು ಯಾವಾಗ ರೈತರು ಇವರು? ಇದು ಇವರು ಯಾವಾಗ ಇಲ್ಲಿ ಖರೀದಿ ಮಾಡಿದ್ರು? ತಮ್ಮದೇ ಅಪ್ರತ್ಯಕ್ಷ ಭೂಮಿಯನ್ನ ತಾವೇ ಅಕ್ವೈರ್ ಮಾಡಿಸಿದ ಈ ತಂತ್ರಗಾರಿಕೆ ನನಗೆ ಅರ್ಥ ಆಗಿಲ್ಲ. ಅದಕ್ಕೆ ಕೇಳಿದೆ, ಅದು ಏನು ಹೇಳ್ರಿ ಅಂತ. ಅಲ್ಲಿ ಮೂಡದಾಗೆಲ್ಲ ಮುಖ್ಯಮಂತ್ರಿಗಳ ತಮ್ಮ ಏನೋ ಅದು ಇದು ರಗಡೆ ಇದೆಯಲ್ವಾ, ಕುಂಕುಮ ಹೆಂಡತಿ ತಮ್ಮ ಅಂತ. ಇದ್ಯಾರು ಹೆಂಡತಿ ತಮ್ಮ? ಇದನ್ನ ಪ್ರಶ್ನೆ ಮಾಡಿದ್ರೆ ಉತ್ತರ ಹೇಳಲಿಲ್ಲ, ಹಾಲಪ್ಪನವ್ರು ಹೇಳಲಿಲ್ಲ, ಸಜ್ಜನಗೌಡರು ಹೇಳಲಿಲ್ಲ.
ಆಶ್ಚರ್ಯ ಅದು, ನನ್ನ ಕುಟುಂಬದ ಸಂಬಂಧಪಟ್ಟಂಥ ಆಸ್ತಿಯನ್ನು ನಾನೇ ಕೆ ಇ ಡಿ ಬಿಗೆ ಅಕ್ವೈರ್ ಮಾಡಿಸಿ ಅವ್ರಿಗೆ ಪರಿಹಾರ ಕೊಡಿಸಿ ಕೆ ಇ ಡಿ ಬಿಯಿಂದ ನೀವು ತಗೊಂಡು, ಈ ಹೊಸ ಸೂತ್ರದ ಹಿಂದಿನ ರಹಸ್ಯ ಏನು ಅಂತೇಳಿ ನಾನು ಎಂ ಪಿ ಅವರಿಗೆ ಅದನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತಕ್ಕಂಥ ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ, ಯಡಿಯೂರಪ್ಪನವ್ರ ಮಕ್ಕಳಿಗೆ ಕೇಳಿಲ್ಲ ನಾನು. ಈ ಜಿಲ್ಲೆಯ ಎಂ ಪಿ, ರಾಷ್ಟ್ರೀಯ ಪಕ್ಷ ರಾಜ್ಯಾಧ್ಯಕ್ಷನಿಗೆ ನಾನು ಈ ಪ್ರಶ್ನೆಯನ್ನು ಮಾಡಿದ್ದು. ಅದು ಯಡಿಯೂರಪ್ಪನವ್ರಿಗೆ ಬೈದಂಗ, ಟೀಕೆ ಮಾಡ್ದಂಗ. ನಾನೇನಾದರೂ ಕೂಡ ಇಲ್ಲೆಲ್ಲೋ ಬಸವಾಪುರದ ಹತ್ರ ಇರ್ತಕ್ಕಂಥ ಒಂದು ಮುನ್ನೂರ ಎಂಬತ್ತು ಎಕರೆ ಜಾಗ ಟ್ರಸ್ಟ್ ಹೆಸರಲ್ಲಿ ಇದೆಯಲ್ಲ, ಅದು ಯಾರು ತಗೊಂಡಿದ್ದೀರಿ ಅಂತ ಕೇಳಿದೆ ನಾ? ಇನ್ನೂ ಇನ್ನು ಕೇಳಿಲ್ಲ ನಾನು. ಭದ್ರಾವತಿ ಹತ್ರ ಇದು ಜಂಕ್ಷನ್ ಹತ್ರ ಒಂದು ಎಪ್ಪತ್ತು ಚಿಲ್ಲರೆ ಎಕರೆ ಇದೆ ಟ್ರಸ್ಟ್ ಹೆಸರಲ್ಲಿ, ಅದು ಯಾರಿದ್ದಾರೆ ಟ್ರಸ್ಟ್ನಾಗೆ ಅಂತ ನಾನೇನಾದ್ರು ಕೇಳಿದ್ನ? ಇಂಡಸ್ಟ್ರಿಯಲ್ ಎಸ್ಟೇಟ್ನಾಗ ಇದೆಯಲ್ಲ ಅದು ಯಾರ್ದು ಅಂತ ಕೇಳಿದ್ನ? ಶಿಕಾರಿಪುರದಾಗಿದ್ದಾವಲ್ಲ, ನಿಮ್ದು ರಾಜವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಸಾವಿರಾರು ಎಕರೆಯ ಭೂ ಮಾಲೀಕರು ನಿಮ್ಮನ್ನು ಪ್ರಶ್ನೆ ಮಾಡುವಂಥ ಯೋಗ್ಯತೆ, ಅರ್ಹತೆ, ಆರ್ಥಿಕ ಶಕ್ತಿ ನನಗಿಲ್ಲ. ಹಾಗಾಗಿ ರಾಜವಂಶದ ಬಗ್ಗೆ ಮಾತಾಡಿದ್ರಿಂದ ಇವರಿಬ್ಬರು ಸಾಮಂತರಿಗೆ, ಅವರಿಬ್ಬರು ದಳಪತಿಗಳಿವರು ಸಾಮಂತರು, ಹಾಲಪ್ಪನವರು ರುದ್ರೇಗೌಡರು. ಏನಿದು ಯಡಿಯೂರಪ್ಪನವರ ಬಗ್ಗೆ ಟೀಕೆ ಮಾಡಿದರು, ಕ್ಷಮೆ ಕೇಳಬೇಕು. ಓಕೆ, ಕ್ಷಮೆ ಕೇಳೋಣಂತೆ, ತಪ್ಪು ಮಾಡಿದ್ರೆ ಯಾಕೆ ಕೇಳಬೇಕು ನಾನು ಕ್ಷಮೆನ? ಯಡಿಯೂರಪ್ಪನವ್ರದ್ದು ಅವರ ಕುಟುಂಬದ ಕ್ಷಮೆ ಯಾಕೆ ಕೇಳಬೇಕು? ಬೇರೆಯವರ ರೀತಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಉಪಮುಖ್ಯಮಂತ್ರಿ ಆಗಿದ್ದಾಗ ಯಾವುದಾದ್ರೂ ಟ್ರಾನ್ಸ್ಫರ್ ಹಗರಣಗಳನ್ನ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತಗೊಂಬನ್ನ, ಅಥವಾ ಡಿನೋಟಿಫಿಕೇಶನ್ಗಳನ್ನ ಮಾಡಿಸಿ ಏನಾದರೂ ಹಣ ಮಾಡ್ಕೊಂಡು ಅವ್ರಿಗೆ ಕೆಟ್ಟ ಹೆಸರು ತಗೊಂಬನ್ನ, ಅಥವಾ ಏನಾದ್ರು ಫೋರ್ಜರಿ ಸೈನ್ಗಳನ್ನ ಮಾಡಿ ನಕಲಿ ಸಹಿ ಮಾಡಿ ಅವ್ರಿಗೆ ಜೈಲಿಗೆ ಹೋಗಕ್ಕೆ ನಾನು ಕಾರಣ ಅನ್ನ? ಯಾವ ಕಾರಣಕ್ಕೆ ಕ್ಷಮೆ ಕೇಳಬೇಕು ನಾನು? ನನ್ನಿಂದ ಏನಾದರೂ ಬೇರೆಯವ್ರ ಥರ ಅಂದಿನ ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುವಂಥರ ಯಾವುದಾದ್ರು ಪ್ರಕರಣ ಆಯ್ತಾ? ಯಾಕೆ ಕ್ಷಮೆ ಕೇಳಬೇಕು ನಾನು? ಯಡಿಯೂರಪ್ಪನವರು ಎರಡು ಬಾರಿ ಅಧಿಕಾರ ಕಳ್ಕೊಳ್ಳೋಕೆ ನಾನು ಕಾರಣ ಆಗಿದ್ದೀನಾ? ನಾನು ಕಾರಣ ಆಗಿಲ್ಲ ಅಂತ ಕ್ಷಮೆ ಕೇಳಬೇಕಾ? ಪ್ರತಿಯೊಂದು ಹಂತದಲ್ಲಿ ಅದು ಸನ್ಮಾನ್ಯ ಈಶ್ವರಪ್ಪನವರಿರಲಿ, ಯತ್ನಾಳ್ ಅವರಿರಲಿ, ಸಿ ಟಿ ರವಿ ಇರಲಿ, ಬೇರೆ ಯಾರೇ ಇದ್ದಾಗ ಕೂಡ ಅವರ ಪರ ಎದೆಗೊಟ್ಟು ನಿಂತು ಮಾತನಾಡಿದ್ದಕ್ಕಾಗಿ ಕ್ಷಮೆ ಕೇಳಬೇಕಾ?
ಕ್ಷಮೆ ಕೇಳೋ ಪ್ರಶ್ನೆ ಬರೋದಿಲ್ಲ. ಕುಟುಂಬದ ಕ್ಷಮೆ ಕೇಳಬೇಕು. ಯಾಕೆ? ಆ ಕುಟುಂಬದ ಋಣ ಏನಾದರೂ ತಿಂದಿದ್ದೇನೆ ನಾನು? ಆ ರಾಜವಂಶದ ಯಾವುದೇ ಋಣ ತಿಂದಿಲ್ಲ. ಆ ವಂಶದ ಊಳಿಗ ಮಾನ್ಯ ವ್ಯಕ್ತಿನೂ ನಾನಲ್ಲ. ನನ್ನನ್ನು ಕ್ಷಮೆ ಕೇಳಿ ಅಂತ ಹೇಳುವಾಗ ನಿಮಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ಅದಕ್ಕೆ ಉತ್ತರಿಸೋದು ಬಿಟ್ಟುಬಿಟ್ಟು ಬೇರೆ ಎಲ್ಲ ಮಾತಾಡಿದರೆ ನೀವು ಅಪ್ರತ್ಯಕ್ಷ ಒಪ್ಕೊಂಡಂಗೆ ತಾನೇ ನಾನು ಹೇಳಿದ್ದೆ. ನಾನು ನೀವಿಬ್ಬರು ಶಾಸಕರು, ಒಬ್ಬರು ಮಾಜಿ ಮಂತ್ರಿ, ಇನ್ನೊಬ್ಬರು ಮಾಜಿ ಶಾಸಕರು, ಒಪ್ಕೊಂಡಿದ್ದೀರಿ. ಒಬ್ಬ ರುದ್ರೇಗೌಡರು ಒಳ್ಳೆ ಮನುಷ್ಯ, ಅದು ಯಾಕೆ ಪ್ರತಿ ಸಾರಿ ನನ್ನ ಸ್ಟೇಟ್ಮೆಂಟೇ ಓದೇ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ ಗೊತ್ತಿಲ್ಲ. ಅವರಿಂದ ಬೆಳೆದು ಅವರು ಬೆಳೆಸಿದ್ರು. ಅದಕ್ಕೆ ಬೇರೆ ಟೈಮ್ನಾಗ ಉತ್ತರ ಕೊಡ್ತೀನಿ. ಹೆಂಗೆ ಬೆಳೆದೆ, ಹೆಂಗೆ ಬೆಳೆಸಿದ್ರು, ಹೆಂಗೆ ಹೆಂಗೆ ಆಯಿತು, ಅದಕ್ಕೆ ಬೇರೆ ಕೊಡೋಣ ಅಂತ ಅದಕ್ಕೆ ಬೇರೆದೇ ಉತ್ತರ ಇದೆ. ನನ್ನನ್ನು ಯಾರು ಯಾವುದೋ ಪಂಚಾಯಿತಿಯ ಸದಸ್ಯನನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಬಂದು ಪಾರ್ಲಿಮೆಂಟ್ಗೆ ಬಿಟ್ಟಿಲ್ಲ. ನನ್ನ ರಕ್ತವನ್ನ ಬೆವರು ಮಾಡಿ ಈ ಜಿಲ್ಲೆಯಲ್ಲಿ ಹೋರಾಟಗಳನ್ನ ಮಾಡಿ ಜೈಲುವಾಸಿಗಳನ್ನ, ಲಾಠಿ ಏಟುಗಳನ್ನ ತಿಂದು ಬೆಳೆದು ಬಂದಿರತಕ್ಕಂಥವ್ರು. ಅವರ ಸಹಕಾರ ಇದೆ. ಸನ್ಮಾನ್ಯ ಯಡಿಯೂರಪ್ಪನವ್ರ ಸಹಕಾರ ಇಲ್ಲ ಅಂತ ಹೇಳೋದಿಲ್ಲ. ಅವರೊಬ್ಬ ನಾಯಕರು, ಅವ್ರನ್ನ ಒಪ್ಪಿದ್ದೇನೆ. ಹಾಗಂತ ಅವರೇ ಬೆಳೆಸಿದ್ರು, ಅವರಿಂದನೇ ಬೆಳೆದೆ. ಅರ್ಧ ಸತ್ಯ. ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆನೆ ಜೈಲುವಾಸಗಳನ್ನ ನೋಡಿದಂತಂದು ಮೂವತ್ತೊಂದು ಹೋರಾಟದ ಕೇಸ್ ಹಾಕಿಸ್ಕೊಂಡು ನಾನು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಅಷ್ಟು ಕೇಸ್ಗಳಿಲ್ಲ. ಮೂವತ್ತು ದಿನ ಸಜಾ ಅನುಭವಿಸಿದ ನನ್ನ ವಿದ್ಯಾರ್ಥಿ ಜೀವನದೊಳಗೆ. ಇವತ್ತೇನು ಬಹಳ ಕಠಿಣವಾದ ಜೈಲು ಅಂತ ದರ್ಶನ್ದು ಪ್ರಚಾರ ನಡೆಯುತ್ತೆ. ಆ ಬಳ್ಳಾರಿ ಜೈಲಲ್ಲಿ ಒಂಬತ್ತು ತಿಂಗಳಿದ್ದು ನಾನು. Gulbarga central jail, Bengaluru central jail ಇದ್ದವನು. ಯಾವತ್ತದು ರಾಜಕಾರಣಕ್ಕೆ ಬಂದಿರಲಿಲ್ಲ, ಇನ್ನು ಯಡಿಯೂರಪ್ಪನವರು ಶಾಸಕರಾಗಿರಲಿಲ್ಲ. ಹೋರಾಟದ ಕೊಡುಗೆ ನಂದು ಇದೆ. ಸಹಕಾರ ಕೊಟ್ಟಿಲ್ವಾ? ಸನ್ಮಾನ್ಯ ಯಡಿಯೂರಪ್ಪನವರು ಸಹಕಾರ ಕೊಟ್ಟಿದ್ದಾರೆ, ಅವರ ನಾಯಕತ್ವವನ್ನು ಒಪ್ಪಿದ್ದೇನೆ. ಅಷ್ಟರ ಮಟ್ಟಿಗೆ ನಮಗೆ ಅವ್ರ ಬಗ್ಗೆ ಗೌರವ ಇದೆ, ಹೋರಾಟಗಾರರು ಅಂತ. ಅದಕ್ಕೆ ಅವರೇ ಬೆಳೆಸ್ಬಿಟ್ರು ಅಂದರೆ ಬಾಕಿ ಯಾರಿಗೋ ಕರ್ಕೊಂಬಂದು ಬಿಟ್ರಲ್ಲ, ಪಂಚಾಯತಿಯಿಂದ ನೇರವಾಗಿ ಪಾರ್ಲಿಮೆಂಟ್ಗೆ, ಹಾಗೆ ನಾನು ಕರ್ಕೊಂಬಂದು ಬಿಟ್ಟಿದ್ರೆ ಹೌದು ಅನ್ಬೋದು. ಅದ್ರ ಬಗ್ಗೆ ವಿವರವಾಗಿ ಹೇಗೆ ಬೆಳೆದೆ, ನಮ್ಮ ರೆಂಬೆ ಕೊಂಬೆಗಳು ಹೇಗೆ ಕಟಿಂಗ್ ಆದವು, ಪಾರ್ಲಿಮೆಂಟ್ ಸ್ಥಾನವನ್ನ ನನ್ನ ಕೈಯಿಂದ ಕಸ್ಕೋಬೇಕಾದ್ರೆ ರುದ್ರೇಗೌಡ್ರನ್ನ ಹೆಂಗೆ ಮುಂದೆ ತಗೊಂಬಂದು ನನ್ನ ಎದುರಿಗೆ ಇಟ್ಟರು, ರುದ್ರೇಗೌಡರು ಕ್ಯಾಂಡಿಡೇಟ್ ಅಂತ ಹೆಂಗೆ ಅನೌನ್ಸ್ ಮಾಡಿದ್ರು, ರುದ್ರೇಗೌಡರಿಗೂ ಕೈ ಕೊಟ್ಟು ಹೆಂಗೆ ರಾಘವೇಂದ್ರನ್ ತಂದ್ರು, ಎಲ್ಲ ಹೇಳೋಣಂತೆ. ಅವ್ರು ರುದ್ರೇಗೌಡರನ್ನೇ ಕೂರಿಸ್ಕೊಳ್ಳೋಣ ಪಕ್ಕದಾಗೆ ಅವ್ರು ಹೇಳಿದ್ದಾರೆ, ಅವರು ಬೆಳೆಸಿದವರು ಅಂತ. ರುದ್ರೇಗೌಡರಿಗೆ ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ. ಅದಕ್ಕೆ ಬೇರೆ ಎಪಿಸೋಡ್ ಅದು ಅದು ಭಾಳ ಆಗುತ್ತೆ. ಅದು ಬರೆದು ಕೈಯಾಗಿ ಕೊಟ್ಟು ಬಿಡ್ತೀನಿ, ಆಮೇಲೆ ನೀವು ಎಷ್ಟು ಬರ್ಕಂತೀರ ಬರ್ಕ.
ಆ ಥರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡದೆ ಜನರ ಮಧ್ಯೆ ಏನೋ ಯಡಿಯೂರಪ್ಪನವ್ರಿಗೆ ಅಂದ್ಬಿಟ್ಟಿದ್ದೀನಿ ಅಂತ ನಾನು ಅಂದಿಲ್ಲ, ಟೀಕೆ ಮಾಡಿಲ್ಲ. ಬಹುಶಃ ಇವರಿಬ್ಬರು ಮನಸ್ಸಿನಲ್ಲಿದೆ ಯಡಿಯೂರಪ್ಪನವ್ರು ನೇರ ಟೀಕೆ ಮಾಡಲಿ ಅಂತ ಉದ್ದೇಶದಿಂದ ನನ್ನ ಕೆಣಕ್ತದಾರ. ಈ ಕೆಲವೊಮ್ಮೆ ಸಭೆ ಚೆನ್ನಾಗಿ ನಡೀತಾ ಇರುತ್ತೆ, ಅಲ್ಲಿ ಯಾರೋ ಒಬ್ರಿಗೆ ಅನ್ನಿಸ್ತಾ ಇರುತ್ತೆ ಸಭೆಯಲ್ಲಿ ಗಲಾಟೆ ಆಗಬೇಕು ಅಂತ. ಅದಕ್ಕೆ ಶಾಂತವಾಗಿ ಸಭೆ ಇದ್ರು ಆಗಲೆಲ್ಲ ಮಧ್ಯ ಮಧ್ಯೆ ಹೋಗಿ ಯಾರು ಗಲಾಟೆ ಮಾಡಬಾರ್ದು, ಶಾಂತವಾಗಿರ್ಬೇಕು ಶಾಂತವಾಗಿರ್ಬೇಕು, ಯಾರು ದೊಂಬಿ ಮಾಡಬಾರ್ದು, ಗಲಾಟೆ ಮಾಡಬಾರ್ದು ಅಂತ ಇರ್ತಾನೆ. ಆವಾಗ ಅನಿಸುತ್ತೆ ಅವ್ರ ಚೇಲಗಳಿಗೆ, ಓ ಇದು ಇನ್ಸ್ಟ್ರಕ್ಷನ್ ಗಲಾಟೆ ಮಾಡು ಅಂತ. ಆ ಥರದ ತಂತ್ರಗಾರಿಕೆಯನ್ನು ಮಾಡೋದು ನಮ್ಮ ಹಾಲಪ್ಪ ಅಲ್ಲಿ ಸೀಮರು ರುದ್ರೇಗೌಡರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅನಗತ್ಯವಾಗಿ ಸನ್ಮಾನ್ಯ ಯಡಿಯೂರಪ್ಪನವ್ರ ಬಗ್ಗೆ ಟೀಕೆ ಮಾಡೋದಿಲ್ಲ. ಒಬ್ಬ ಹೋರಾಟಗಾರರಲ್ಲಿ ಅವ್ರ ಬಗ್ಗೆ ಗೌರವ ಇದೆ ನನಗೆ. ಅವ್ರ ಬಗ್ಗೆ ಗೌರವ ಇದೆ ಅನ್ನೋ ಕಾರಣಕ್ಕೆ ನಾನು ಮಾತಾಡಬಾರ್ದ? ರೀ ಸನ್ಮಾನ್ಯ ಮೋದಿಯವ್ರ ಬಗ್ಗೆ ಮಾತಾಡ್ಬೋದು, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಬೋದು, ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು, ಮೈಸೂರು ಮಹಾರಾಜರ ಬಗ್ಗೆ ಮಾತಾಡ್ಬೋದು. ಈಗ ಗೆದ್ದುಬಿಟ್ಟಾರ ಅವರು. ನಮ್ಮೂರಿನ ರಾಜವಂಶದ ಬಗ್ಗೆ ಮಾತಾಡ್ಬಿಟ್ರೆ ನನ್ನಂತ ಯಕಶ್ಚಿತ್ ಮನುಷ್ಯ ಎಷ್ಟು ಸಿಟ್ಟು ಬರುತ್ತೆ ನಮಗೆ. ಈಗಲೂ ಪ್ರಶ್ನೆ ಮಾಡ್ತಾ ಇದ್ದೇನೆ, ಒಂದೇ ಒಂದು ಹೆಸರು ಹೇಳಿದ್ದೀನಿ, ಯಾರಪ್ಪ ಇದು? ಸಿದ್ದರಾಮಯ್ಯನವರ ಹೆಂಡತಿಯ ಸಹೋದರನಿಗೆ ಕೊಟ್ಟದ್ದು ತಗೊಂಡಿದ್ದು ಅಪರಾಧ ಆಗ್ಬೋದಾದ್ರೆ ನಮ್ಮ ಎಂ ಪಿ ಹೆಂಡತಿ ತಮ್ಮಂದ್ರಿಗೋ ಸಹೋದರಿಗೋ ಕೊಟ್ಟು ತಗೊಂಡಿದ್ದು ಅಪರಾಧ ಆಗಲ್ವಾ ಅನ್ನೋ ಒಂದು ಸಹಜ ಪ್ರಶ್ನೆ ನನಗೆ. ಹೆಚ್ಚು ವಿದ್ಯಾವಂತ ಅಲ್ಲ ನಾನು, ಅದಕ್ಕೆ ಕೇಳಿದೆ, ಏನಿದು ಹೇಳ್ರಿ, ನಿಮ್ಮ ಆಸ್ತಿ ನೀವೇ ಅಕ್ವೈರಿಂಗ್ ಮಾಡಿಸ್ಕೊಂಡ್ರಿ, ನಂಗೆ ಗೊತ್ತಾಗ್ಲಿಲ್ಲ.
ಅಲ್ಲ, ಈಗ ನೀವು ದಾಖಲೆ ಇಲ್ಲದೆ ಮಾತಾಡ್ತಿದ್ದೀರಾ ಅಂತ ಅವ್ರು ಹೇಳ್ತಾರೆ.
ದಾಖಲೆ ಇಟ್ಕೊಂಡು ಹೇಳ್ತದೆ ನನಗೆ. ಅವ್ರು ಯಾವ್ಯಾವ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ನಾನು ಮೇಲ್ಪದರದಲ್ಲಿ ಹೇಳ್ತೀನಿ, ಹಿಂಗಾಗಿದೆಯಪ್ಪ, ಎಡು ಬಿದ್ರಿ ನೀವು ಅಂತ. ಆ ಎಲ್ಲಿ ಎಡು ಬಿದ್ದೆ ತೋರಿದ್ರೆ ಆ ಕಲ್ಲು ತೋರಿಸ್ತೀನಿ, ಬಿದ್ದಿರೋ ಜಾಗನೂ ತೋರಿಸ್ತೀನಿ. ದಾಖಲೆನೇ ಹೇಳ್ತಾ ಇರೋದು, ನಿಮಗೂ ಕೊಟ್ಬಿಡ್ತೀನಿ ಕಾಪಿನ ಕೆ ಇ ಡಿ ಬಿರ್ದು. ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ. ಈ ಒಂದು ಯಕ್ಷ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ಲ. ಎರಡನೇದು, ತಮಗೆ ಗೊತ್ತಿದೆ, ಪತ್ರಕರ್ತರ ಕಾಲೋನಿಯೊಳಗೆ ಬೇನಾಮಿ ಅವರ ಮನೇಲಿ ಕೆಲಸ ಮಾಡೋರಿಗೆ ಸೈಟ್ಗಳು ಹಂಚಿಕೆ ಆಗಲಿಲ್ವಾ? ತಾವೇ ಹೇಳಿ, ನಾನು ತಪ್ಪಾದರೆ ಹಂಚಿಕೆ ಆಗಿಲ್ಲ ಅಂತ ತಾವು ಹೇಳಿದರೆ ಹಂಗೆ ವಿತ್ಡ್ರಾ ಮಾಡ್ಕೊತೀನಿ ಮಾತು. ಅಲ್ಲಿಂದ ಅದು ಯಾರಿಗೆ ವರ್ಗಾವಣೆ ಆಯಿತು ಹೇಳಿ ಅಂತ ಕೇಳಿದ್ದೇನೆ. ಪತ್ರಕರ್ತರ ಹೆಸರಿನೊಳಗೆ ಕೂಡ ನೀವು ನಕಲಿ ಪತ್ರಕರ್ತನ ಸೃಷ್ಟಿ ಮಾಡಿಬಿಟ್ರಲ್ಲ, ಅದನ್ನು ತಮ್ಮವ್ರಿಗೆ ಯಾರಿಗೋ ಬರೆಸ್ಕೊಂಡ್ರಲ್ಲ, ಅದು ಯಾರಿಗೆ ಅಂತ ಕೇಳಿದೆ. ತಪ್ಪ? ಅವ್ರು ಬರೆಸ್ಕೊಂಡಿರ್ತಕ್ಕಂಥ ನಿಜವಾದ ಪತ್ರಕರ್ತರಾದರೆ ಹಟ್ಸ್ ಆಫ್, ಗೌರವ ಇದೆ ನನಗೆ. ಅವ್ರ ಮಾಧ್ಯಮದಲ್ಲಿ ಕೆಲಸ ಮಾಡೋದಿರಲಿ, ಪೇಪರ್ ಓದಿದಾರೋ ಇಲ್ಲ ಗೊತ್ತಿಲ್ಲ, ಅವರು ಅಂತ ಹೆಸರಿಗೆ ಮಾಡಿದ್ದಾರೆ.
ಒಂದು ಪ್ರೆಸ್ ಮೀಟ್ ಇವ್ರ ಪ್ರೆಸ್ ಮೀಟ್ ಇದೆ ಮಾಡ್ತೀನಿ.
ಅದಕ್ಕೆ ಉತ್ತರ ಯಾಕೆ ಕೊಡ್ತಾ ಇಲ್ಲ?
ಇದಕ್ಕೆ ನಾನು ಟೋಲ್ ಗೇಟಿಂದ ಹೇಳಿದೆ, ಅಲ್ಲಪ್ಪ ಆಗಿದ್ದು ನಿಮ್ಮ ಕಾಲದಲ್ಲಿ ನಿಮ್ಮ ಕಡೆಯಿಂದ ಆಗಿದೆ, ನಿಮ್ಮದೇ ಒಳ ಒಪ್ಪಂದಗಳಿದ್ದಾವೆ, ಈಗ ಪ್ರತಿಭಟನೆ ಮಾಡ್ತಿರಲ್ಲ ಅಂದರೆ ಆಣೆ ಮಾಡೋಣ ಬನ್ನಿ. ಇದೊಂಥರ ಕಾಯಿಲೆ ಇತ್ತೀಚೆಗೆ ರಾಜಕಾರಣದಲ್ಲಿ, ಪ್ರಮಾಣ ಮಾಡೋಣ ಬನ್ನಿ, ಆಣೆ ಮಾಡೋಣ ಬನ್ನಿ. ರಾಘವೇಂದ್ರ ಆಣೆ ಮಾಡೋಕ್ಕೆ ಕರೆದಿದ್ದಾರೆ. ನನಗೆ ಏನು ಹೇಳಿ ಹಾಸ್ಯ ದೇವರಾಣೆ ಆಣೆ ಮೇಲೆ ನಂಬಿಕೆ ಇಲ್ಲ ನನಗೆ. ಆರು ಆಹ್ವಾನ ಕೊಟ್ಟಿದ್ದಾರೆ, ಅದೊಂದಕ್ಕೆ ಬರಬೇಕು ರಾಘವೇಂದ್ರ ಅವರೇ, ಅಥವಾ ನೀವು ಎಲ್ಲೂ ಭ್ರಷ್ಟಾಚಾರವನ್ನೇ ಮಾಡಿಲ್ಲ ನೀವು ಅಂತ ಒಟ್ಟು ವಿಷಯದ ಬಗ್ಗೆ ಮಾತಾಡೋಣ ಬರ್ತೀರಾ? ನೀವು ನಿಮ್ಮ ಅವಧಿಯಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ, ಭ್ರಷ್ಟಾಚಾರದ ಹಣ ಸಂಪಾದನೆ ಮಾಡಿಲ್ಲ, ವರ್ಗಾವಣೆಯ ನೇಮಕಾತಿಗಳನ್ನ ಮಾಡಿಲ್ಲ, ಬೇನಾಮಿ ಆಸ್ತಿಗಳು ಮಾಡಿಲ್ಲ ಅಂತ ನೀವು ಆಣೆ ಮಾಡಿ, ನಾನು ಬರ್ತೀನಿ, ನೀವು ಮಾಡಿದ್ದೀರ ಅಂತ ಹೇಳಿ ಬರ್ತೀನಿ. ಬರ್ರಿ, ಧೈರ್ಯ ಇದೆಯೋ? Because ಯಾವ ದೇವ್ರು ಹೇಳ್ತೀರೋ ಆ ದೇವ್ರ ಎದುರಿಗೆ ಬಂದು ಅಷ್ಟು ದಾಖಲೆ ಇಟ್ಟೇ ಹೇಳ್ಬಂದ್ಬಿಡ್ತೀನಿ, ನೋಡಪ್ಪ ನಾನು ನೋಡಿರೋ ದಾಖಲೆ ಇವೇನೇ ಮಾಡಿದೆ. ಆಣೆನ ಬರೀ ಒಂದು ಟೋಲ್ ಗೇಟ್ಗೆ ಯಾಕೆ ಕರಿತೀರ, ಅದನ್ನು ಸೇರಿಸಿ ಬೇರೆದು ಮಾಡೋಣ ಬನ್ನಿ. ಆಹ್ವಾನ ಇದೆ, ಆಹ್ವಾನ. ಇದನ್ನು ಸ್ಪಷ್ಟೀಕರಿಸಕ್ಕೋಸ್ಕರನೇ ಬಂದಿದ್ದೇನೆ ಇವತ್ತು. ಭ್ರಷ್ಟಾಚಾರ ಆಗಿದೆ, ಸನ್ಮಾನ್ಯ ರುದ್ರೇಗೌಡ್ರೆ, ಹಾಲಪ್ಪನವರೇ, ನೀವು ಅವ್ರ ವಕ್ತಾರರಾಗಿ ಬಂದಿದ್ದೀರಾ. ನಾನ್ಯಾರೋ ಕಾಂಗ್ರೆಸ್ನ ನಾಯಕನ ಓಲೈಸಕ್ಕೆ ಮಾಡಿದ್ದಲ್ಲ, ನೀವು ಮಾಡಿದ್ದು ಯಡಿಯೂರಪ್ಪನನ್ನು ಓಲೈಸಕ್ಕೆ. ನೀವು ಹೇಳಿ ಇವರಿಬ್ಬರಿಗೂ ಯಡಿಯೂರಪ್ಪನವರ ಮಕ್ಕಳಾದಂಥ ರಾಘವೇಂದ್ರ ವಿಜಯರ ಬಗ್ಗೆ ಇವರಿಬ್ಬರಿಗೂ ಎಷ್ಟು ಸದಾಭಿಪ್ರಾಯ ಇದೆ ಅಂತ ನನಗೆ ವ್ಯಕ್ತಿಗತವಾಗಿ ಗೊತ್ತಿದೆ. ಸದಾಭಿಪ್ರಾಯ ಇದೆ ಇವರಿಬ್ಬರಿಗೆ. ಯಡಿಯೂರಪ್ಪನವ್ರ ಬಗ್ಗೆ ಅತ್ಯಂತ ಗೌರವ ಇದೆ, ಇವರಿಬ್ಬರ ಬಗ್ಗೆ ಸದಾಭಿಪ್ರಾಯ ಇದೆ. ಅದನ್ನು ಖಾಸಗಿಯಾಗಿ ಬಹಳ ಸರಿ ಹಂಚಿಕೊಂಡಿದ್ದಾರೆ. ಯಾಕೆ ಈ ಥರದ ಹಿಪೊಕ್ರಾಟಿಕ್ ಬಿಹೇವಿಯರ್ ನಿಮ್ಮದು? ನೇರ ಮಾತನಾಡಿದ್ದೇನೆ, ನೇರ ಹೇಳಿದ್ದೇನೆ, ಈ ಮೂರಕ್ಕೂ ಪ್ರಸ್ತಾವ ಮಾಡಿದ್ದೇನೆ. ನೀವು ಉತ್ತರ ಕೊಡಿ. ನಾನು ಹೇಳ್ಕೊಂಡು ಹೋದೆ ಈಗ ಸಾವಿರಾರು ಎಕರೆ ಮಾಲೀಕರು ನೀವು, ಟ್ರಸ್ಟ್ಗಳ ಹೆಸರಲ್ಲಿದೆ ಇಲ್ಲ ಅಲ್ವೋ? ಹಾಗಾಗಿ ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ನಾನು ಮಾತಾಡಲ್ಲ.
ಸರ್, ಈಗ ಹಾಲಪ್ಪನವರು ಹೇಳಿರೋದು ಆಯನೂರು ಮಂಜುನಾಥ್ ಅವರು ಬಹಳ ಚಾಣಾಕ್ಷರು, ಹೆಂಗ್ ಬೇಕಂಗ್ ಮಾತು ತಿರುಗಿಸ್ತಾರೆ ಇವಾಗ ನಾವು ಹೇಳಿದ್ದಕ್ಕೆ ಅಂತ ಹೇಳಿದ್ರು.
ಅದನ್ನೇ ನಾನು ಹೇಳಿದ್ದು. ನಾನು ನೇರ, ನಮ್ಮ ಸುವರ್ಣ ಟಿವಿದು ನೇರ ನೆಟ್ಟ ನಿರಂತರ ಅಂತ ಹಂಗೆ ಹೇಳಿದ್ದೀನಿ. ಅವ್ರೇನು ಮಾಡಿದ್ದಾರೆ, ಅದಕ್ಕೆ ಉತ್ತರನೇ ಕೊಡಲಿಲ್ಲ ಅವರು.
ಕಟ್ ಮಾಡೋದು.
ಉತ್ತರನೇ ಕೊಡಲಿಲ್ಲ. ಅದೇ ಬಿಟ್ಟಾಗಿ ಆಯನೂರು ಮಂಜುನಾಥ್ ಹಿರಿಯರು ಅವ್ರು ಹೆಂಗೆ ತಿರ್ದ ಆ ಪದ ಹೇಳಿದ್ದು ರುದ್ರೇಗೌಡರು, ಹಾಲಪ್ಪಲ್ಲ, ನಾನು ನೋಡಿದೆ ಅವರ ಹೇಳಿಕೆನ. ತಿರುಗಿಸ್ತಾರೆ ಅಂತ. ತಿರುಗಿಸ್ತಾ ಇಲ್ರಿ, ಕೈಲಿ ಹಿಡ್ಕೊಂಬಂದಿದ್ದೀನಿ. ನಿಮ್ಮ ಹತ್ರನೇ ಇದೆಯಲ್ಲಪ್ಪ, ನೀವು ಹೆಂಗೋ ಅಸೋಸಿಯೇಷನು ನಮ್ಮ ಪತ್ರಕರ್ತ ಸಂಘ ನಿಮ್ಮ ಹತ್ರನೇ ಇದೆಯಲ್ಲ. ಆ ಹುಡುಕೋ ಕಾಲ ನಿನಗೆ ಯಾರ್ಯಾರು ಪತ್ರಕರ್ತರು ಸೈಟ್ ಮಂಜೂರಾಗಿದೆ, ಯಾರು ಅಲ್ಲ ಅಂತ ತಮಗೆ ಗೊತ್ತಿದಿಲ್ಲ, ಅದನ್ಯಾಕೆ ತಾವು ಬರೀತಾ ಇಲ್ಲ? ನನಗೆ ಪ್ರಶ್ನೆ ಕೇಳೋ ಬದಲಿ ತಮ್ಮ ಹತ್ರ ಇರೋ ದಾಖಲೆ ಯಾಕೆ ನೀವು ಹೊರಗೆ ಹಾಕ್ತಾ ಇಲ್ಲ? ನಾನು ತಪ್ಪಾಗಿದ್ರೆ ನಮ್ಮ ಹತ್ರ ಪಟ್ಟಿ ಇದೆ ಆಯನೂರು ಮಂಜುನಾಥ್ ಅವರೇ, ನಮ್ಮ ಪತ್ರಿಕಾ ಆಲಯಕ್ಕೆ ಬಂದು ಸುಳ್ಳು ಹೇಳ್ತಾ ಇದ್ದೀರಾ ನೀವು ಅಂತ ಪ್ರಕಟಿಸ್ಬೋದಲ್ಲ, ಕ್ಷಮೆ ಕೇಳ್ಬಿಡ್ತೀನಿ ಅವಾಗ. ನೀವು ಯಾಕೆ ಪಾಪ ಅವ್ರ ರಕ್ಷಣೆ ಮಾಡ್ತಾ ಇದ್ದೀರಿ ನೀವು? ಅಷ್ಟೊಂದು ಸೌಹೃದತೆ ಬೇಡ. ಹಾಲಪ್ಪನವ್ರಿಗೂ ಗೊತ್ತಿದೆ, ರುದ್ರೇಗೌಡರಿಗೂ ಗೊತ್ತಿದೆ. ಹೇಗೆ ಬೆಳೆದೆ ಅನ್ನೋದನ್ನು ಹೇಳಬೇಕು ಅಂದ್ರೆ ಬಹಳ ದೀರ್ಘ ಆಗತ್ತದು. ಅದನ್ನ ಹೇಳಕ್ ಹೋಗಲ್ಲ. ಅದನ್ನು ಹೇಗೆ ಬೆಳೆದೆ, ಹೇಗೆ ಬೆಳೆಸಿದ್ರು
ಇದು ಇನ್ನೊಂದು ಪತ್ರಿಕಾಗೋಷ್ಠಿಲಿ ಹೇಳಿ ಸರ್.
ಅವ್ರು ಇದಕ್ಕೆ ಉತ್ತರ ಕೊಡ್ತಾರಲ್ವ. ಈಗ ಕೊಡ್ಲಿ ಬಿಡ್ಲಿ ಎಲ್ಲ ಮಾಡೋಕ್ಕಾಗಲ್ಲ
ಅಲ್ಲ, ಅದು ಕೊಡ್ಲಿ ಬಿಡ್ಲಿ, ನೀವು ಹೇಳೋದು.
ಅಲ್ಲ, ನೀವು ಅಲ್ಲ ನೀವೆಲ್ಲ ವಿಷಯಗಳನ್ನ ಒಂದಿಷ್ಟು ಇಷ್ಟು ಇಷ್ಟು ಮುಂದೆ ಮುಂದೆ ಹೇಳಿ ಎದುರಿಸ್ತಾ ಇದ್ದೀರಾ ರಾಘವೇಂದ್ರಗೆ.
ತಿಮ್ಮಣ್ಣವ್ರೆ. ಯಾಕೆ ಹೆದರ್ಸ್ತಾರ್ರಿ? ಅವ್ರಿಗೆ ಹೆದರ್ಸಕ್ಕಾಗತ್ತೇನ್ರಿ? ನಾನು ಯಾರು? ನಾನು ಹೇಳಿದೆ ಸಾಮಾನ್ಯ ಮನುಷ್ಯ ನಾನು.
ಅಲ್ಲ, ಅಲ್ಲಿ ಮುನ್ನೂರೈವತ್ತು ಎಕರೆ, ಅಲ್ಲಿ ನೂರೈವತ್ತು ಎಕರೆ, ಟೋಲ್ ಗೇಟು ಎಲ್ಲನ್ನೂ ಅರ್ಧ ಅರ್ಧ ಸ್ವಲ್ಪ ಸ್ವಲ್ಪ
ಸರ್, ಒಂದು ಇರುವೆನೂ ಆನೆ ಹಂಗೆ ಎದುರಿಸುತ್ತೆ, ನೀವು ಸುದ್ದಿ ಇಲ್ಲ. ಒಂದು ಇರುವೆ ಆನೆ ಎದುರಿಸುತ್ತೆ.
ಏನಿಲ್ಲ, ನಿಮಗೆ ಟೋಲ್ ಗೇಟ್ದು ರೆಕಾರ್ಡ್ ಕೊಟ್ಟಿದ್ದೀನಿ, ಈಗ ಇದ್ರದ್ದು ಕೆ ಡಿ ಬಿ ಕೊಟ್ಟಿದ್ದೀನಿ, ಪತ್ರಕರ್ತರ ಕಾಲೋನಿ ನಿಮ್ಮ ಹತ್ರನೇ ಇದೆ, ಇನ್ಯಾವ್ದು ಮುಚ್ಚುಮರೆ ಮಾಡಿದ್ದೀನಿ?
ಆ ಟೋಲ್ ಗೇಟ್ನಿಂದ ಟೋಲ್ ಗೇಟ್ನಿಂದ ಬರುವಂತ ಹಣದಲ್ಲಿ ರಾಘವೇಂದ್ರ ಗೆಡ್ರ ಹೋಗ್ತಿದ್ಯಾ?
ರೀ, ಬೇನಾಮಿ ಆಗಿರೋ ಒಪ್ಪಂದದ ಬಗ್ಗೆ ನೀವಾರು ದಾಖಲೆ ತೆಗಿಯೋಕ್ಕಾಗತ್ತಾ? ನಾನಾಗ ತರಕ್ಕಾಗತ್ತಾ? ಹಾಂ, ನೋಡಿ, ನೀವು ಹೇಗೆ ನಮಗೆ ಸುದ್ದಿ ಮೂಲಗಳು ಅಂತ ಹೇಳಿ ಬರೀತೀರೋ ಹಾಗೆ ನಮಗೂ ರಾಜಕೀಯ ಸುದ್ದಿ ಮೂಲಗಳಿರುತ್ತೆ.
ಮೊನ್ನೆ ಅದು
ಹಾಗೆ ಮಾಡೋಕ್ಕಾಗ ನೀ ಸುಮ್ಮನೆ ಗಜೇಂದ್ರ ನನ್ನನ್ನು ಕೆಣಕ್ಬೇಡ, ಏನನ್ನ ಮಾಡಬೇಡ. ನನಗೆ ನನ್ನ ಸ್ನೇಹಿತ ಈ ಮೂರಕ್ಕೆ ಉತ್ತರ ಕೊಡಕ್ಕೆ ಹೇಳಿ. ನಾನು ಹೇಳಿದೆ ಇಂತಿಂಥ ಕಡೆಗೆ ಈ ತಾಲೂಕಿನೊಳಗೇನೆ, ನೀವು ಶಿವಮೊಗ್ಗ ತಾಲೂಕಿನೊಳಗೇನೆ
ಐನೂರು
ಸಾವಿರಾರು ಎಕರೆ ಮಾಲೀಕರು. ಶಿವಮೊಗ್ಗದ ಒಂದು ಎಕರೆಯ ರೇಟ್ ತಮಗೆ ಗೊತ್ತಿದೆ, ಭದ್ರಾವತಿ ತಾಲೂಕಲ್ಲಿದೆ ಹೇಳಿದ್ನಲ್ಲ, ಬೆಂಗಳೂರಿನಲ್ಲಿದೆ ಹೇಳಿದ್ನಲ್ಲ.
ನೂರೈವತ್ತು ಎಕರೆ.
ದುಡ್ಡು ಕೊಟ್ಟು ತಗೊಂಡ್ಯಾರ ಹಂಗೆ ತಗೊಂಡಿಯಾರ ಸರ್?
ಗೊತ್ತಿಲ್ಲ, ಅದನ್ನು ಅವ್ರು ಹೇಳ್ಬೇಕು. ಚಾರ್ಟರ್ಡ್ ಅಕೌಂಟೆಂಟ್ ಅವ್ರ ಕಡೆಯವರು.
ಅಲ್ಲ, ನಿಮ್ಮ ಹತ್ರ ಮಾಹಿತಿ ಇರಲೇಬೇಕಲ್ಲ ಯಾವ್ದಾದ್ರು ಒಂದು, ನೀವೇ ಹೇಳಿದ್ರಲ್ಲ.
ಅವ್ರು ದುಡ್ಡು ಕೊಟ್ಟು ತಗೊಂಡಿದಾರೋ, ಯಾರಾದರೂ ಉದಾರವಾಗಿ ಕೊಟ್ಟಿದ್ದಾರೋ, ಅಥವಾ ಅವ್ರು ದುಡ್ಡು ಕೊಟ್ಟೆ ತಗೊಂಡಿರ್ತಾರೆ.
ದಾಖಲೆ ಎಲ್ಲಿದೆ ಮಾಹಿತಿ?
ಯಾಕಂದ್ರೆ ಅವ್ರ ಮನೆಯವ್ರದನ್ನೇ ಅಕ್ವೈರ್ ಮಾಡಿ ಕೆ ಡಿ ಬಿ ದುಡ್ಡು ಕೊಟ್ಟು ತಗೊಂಡಿರ್ಬೇಕಾರೆ.
ಅವ್ರಿಗೊಂದು ಪರಿಹಾರ ಕೊಡಿಸಿ, ಆಮೇಲೆ ಇದನ್ನು ಖರೀದಿ ಮಾಡಿ. ನಂಗೆ ಅರ್ಥ ಆಗಿಲ್ಲ ಇದು, ಈ ತಂತ್ರ ದೇಶದಲ್ಲಿ ಎಲ್ಲೂ ನಡೆದಿಲ್ಲ ಇದು ಈ ಥರದ್ದು. ಅದಕ್ಕೆ ನಾನು ಕೇಳಿದೆ, ನಾನು ಕ್ಷಮೆ ಕೇಳುವುದಿಲ್ಲ, ಕ್ಷಮೆ ಕೇಳುವಂತ ತಪ್ಪನ್ನ ಮಾಡಿಲ್ಲ.
ಚೆನ್ನಾಗಿದೆ.
ಸನ್ಮಾನ್ಯ ಯಡಿಯೂರಪ್ಪನವರು ಟೀಕೆ ಮಾಡಿಲ್ಲ. ಯಡಿಯೂರಪ್ಪನವರ ಹೆಸರನ್ನ ಕೆಡಿಸ್ತಾ ಇರುವುದೇ ಮಕ್ಕಳು ಅಲ್ರಿ. ಜೈಲಿಗೆ ಕಳಿಸ್ತಾರೆ ಇದುವರೆಗೂ ಕ್ಷಮೆ ಕೇಳಿಲ್ಲ ಅವರಿಗೆ. ನಾನು ರಾಜಕಾರಣದಲ್ಲಿ ಅವರ ಜೊತೆಗಿದ್ದೇನೆ, ಸಾಕಷ್ಟು ಸಾರಿ ಅವರ ಆಶೀರ್ವಾದ ಸಿಕ್ಕಿರ್ಬೋದು, ಸಹಕಾರ ಸಿಕ್ಕಿರ್ಬೋದು. ನನ್ನ ಬೇರಿಗೆ ಅವರದೊಂದಿಷ್ಟು ಗೊಬ್ಬರ ನೀರು ಬಿದ್ದಿದೆ, ಹಾಗಂತ ಬೇರು ಅವರದಲ್ಲ. ಗಿಡಕ್ಕೆ ಅದರದ್ದೇ ಆದಂಥ ಅಸ್ತಿತ್ವವೂ ಇತ್ತು. ಗೊಬ್ಬರ ನೀರು ಬಿದ್ದಿಲ್ವಾ? ಬಿದ್ದಿದೆ. ಅವ್ರ ಸಹಕಾರ ಸಿಕ್ಕಿಲ್ವಾ? ಸಿಕ್ಕಿದೆ. ಅವ್ರನ್ನ ನನ್ನೇನು ಡೈರೆಕ್ಟಾಗಿ ಡೈರೆಕ್ಟಾಗಿ ಕಳಿಸ್ಲಿಲ್ಲಪ್ಪ, ಆದ್ರೆ ಕತೆ ಬೇರೆ ಇದೆ. ನನ್ನನ್ನು ಎಂ ಪಿ ಸೀಟ್ ತಪ್ಪಿಸಿದ್ದೆ ಪೂರ್ತಿ ಕತೆ ರಾಘವ ಇವರಿಗೆ, ರುದ್ರೇಗೌಡರಿಗೆ ಗೊತ್ತು, ಕೇಳ್ರಿ ಅವರಿಗೆ. ಅಯ್ಯೋ ಬಾಯಿ, ನೀವು ಒಂದೇ ಒಂದು ಮಾತು ಹೇಳಿ ಮುಗಿಸ್ತೇನೆ, ಬಟ್ ಇನ್ನೊಂದ್ಸರಿ ಹೇಳೋಣಂತೆ. ಆ ರುದ್ರೇಗೌಡರು ಬಾಯಿ ಹರಿದೋಗೋದೊಂದು ಬಾಕಿ ಇತ್ತು.
ಅಂದೆ
ಯಾವಾಗ ನಾನು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್, ನನ್ನನ್ನು ತಪ್ಪಿಸ್ಬೇಕು ಅನ್ನಿಸ್ತು. ರುದ್ರೇಗೌಡರು ಅಭ್ಯರ್ಥಿ ಪ್ರಸ್ತಾವ ಆಯಿತು. ಸಾಯಂಕಾಲ ಎಲ್ಲ ಸ್ಥಳೀಯ ಪತ್ರಿಕೆ ರುದ್ರೇಗೌಡರು ಅಭ್ಯರ್ಥಿ ಅಂತಲೂ ಬಂದಾಗೋಯ್ತು.
ಇದು ಯಾವ ಸಂದರ್ಭ ಸರ್?
ಅವ್ರನ್ನ
ಅಲ್ಲ, ಎಂ ಪಿ ಯಾವ
ರಾಘವೇಂದ್ರ ಬಂದ್ರಲ್ಲ ಅವಾಗ.
ಎಂ ಪಿ ನಾವು ನಮ್ಮ ಕೈ ತಿಪ್ಪಿ ರಾಘವೇಂದ್ರ ಯಾವಾಗಾದ್ರು ಅಂತ ಹೇಳ್ತಾ ಇರೋದು. ಅವ್ರನ್ನ ಏನು ಪಾಪ ಅಲ್ಲಿ ಎಲ್ಲ ಇದ್ರು, ಈಶ್ವರಪ್ಪನವರು ಇನ್ನೂ ಇದ್ದಾರೆ, ಶಂಕರಮೂರ್ತಿಯರಿದ್ದಾರೆ, ಇಬ್ರು ಹೋದರೆ ಗರ ಗರ ಬಾರ್ರಿ ಅಂತ ಕಾರ್ನ ಕರ್ಕೊಂಬಂದು ಪೆಸೆಟ್ ಕಾಲೇಜಿಗೆ ಕರ್ಕೊಂಡು ಕೂರಿಸ್ಕೊಂಡು ಬಾಯಾಗ ಸ್ವೀಟ್ ತುರುಕಿದ್ರು.
ಎಸ್ ಕಾಲೇಜ್ ಆಗಿತ್ತು ಅವಾಗ.
ಹ್ಮ್
ಎಸ್ ಎಸ್ ಕಾಲೇಜ್ ಆಗಿತ್ತು.
ಹಾಗೆ ಮಾಡಿದ್ರು. ರುದ್ರೇಗೌಡರಿಗೆ ಏನು ಸಾರ್ ಇದು, ಏನು ಸಾರ್ ಅಂತ, ದಿನೇ ಸ್ವೀಟ್ ನಾನು ಡೆಲ್ಲಿಗೆ ಹೋಗ್ತಾ ಇದೆಯಾ ಅಂದರು. ರುದ್ರೇಗೌಡರು ಸಹಜವಾಗಿ ಆಶ್ಚರ್ಯನೂ ಆಯಿತು, ಎಲ್ಲ ಆಯಿತು. ಇವರೆಲ್ಲ ಏಯ್ ರೆಡಿ, ನೀನೇ ಕ್ಯಾಂಡಿಡೇಟ್ ಇದ್ದಾರೆ, ಆಯನೂರು ಮಂಜುನಾಥ್ ಅಲ್ಲ. ನನಗೆ ಭೇಟಿ ಆಯಿತು ರುದ್ರೇಗೌಡರು. ಪಕ್ಷ ತೀರ್ಮಾನ ಮಾಡಿದ್ರೆ ನಂದು ಓಕೆ, ನಾನು ನಿಮ್ಗೆ ಹೃತ್ಪೂರ್ವಕ ಮಾಡ್ತೀನಿ ಅಂದೆ. ಆ ಸ್ವೀಟ್ ತಿಂದಿದ್ದೆ ಲಾಸ್ಟ್, ಮತ್ತೆ ಇವ್ರು ಎಲ್ಲಿದೆಯಾ ಅಂತ ಕೇಳಲೆ. ರುದ್ರೇಗೌಡರು ಪಾಪ ಕೆ ಪಿ ಎಸ್ ಸಿ member ಬೇರೆ, ಅವ್ರು ರಾಜೀನಾಮೆ ಪತ್ರ ರೆಡಿ ಮಾಡಿಕೊಂಡು ಮನೆ ಮಂದಿಗೆಲ್ಲ ಹೇಳಿ ಫ್ಯಾಕ್ಟ್ರಿನ ನೋಡ್ಕೊಳ್ಳೋಕ್ಕೆ ಬೇರೆ ವ್ಯವಸ್ಥೆ ಮಾಡಿ, ಈಗ ಬರುತ್ತೆ ಕರೆ, ಆಗ ಬರುತ್ತೆ ಕರೆ ಅನ್ನೋ. ಇದ್ದಕ್ಕಿದ್ದಂತೆ ರಾಘವೇಂದ್ರ ಅವರ ಅಭ್ಯರ್ಥಿ ಆಗ್ತಾರೆ ಅಂತ ಹರಡಕ್ಕೆ ಶುರುವಾಯಿತು. ತುಮಕೂರಲ್ಲಿ ಪತ್ರಕರ್ತರು ಕೇಳಿದ್ರು, ಏನ್ ಸರ್ ರಾಘವೇಂದ್ರ ಅವರು ಸ್ಪರ್ಧೆ ಮಾಡ? ದೇವರಾಣೇ ಇಲ್ಲ,
ಪ್ರಮಾಣ ಮಾಡಿ
ಯಡಿಯೂರಪ್ಪ
ಪ್ರಮಾಣ ಮಾಡಿ ಹೇಳಿದ್ರು, ಮಾಧ್ಯಮದಲ್ಲಿ ತಮಗೆ ಗೊತ್ತಿದೆ.
ಮಗನ ತರಲ್ಲ
ಅದಾದ್ಮೇಲೆ ಏನೇನಾಯ್ತು ಅಂತ ನನಗೂ ಗೊತ್ತು, ಅವ್ರಿಗೂ ಗೊತ್ತು. ನನ್ನನ್ನ ಬುಡ ಕತ್ತರಿಸಕ್ಕೆ ರುದ್ರೇಗೌಡರು ರುದ್ರೇಗೌಡರು ಕತ್ತರಿಸಿ ರಾಘವೇಂದ್ರ ಅವರು
ಮಗನಿಗೆ
ಕೊಟ್ಟರು ನಿಮ್ಮನ್ನು ರಾಜ್ಯಸಭಾ ಮೆಂಬರ್ ಮಾಡಿದ್ರು.
ರಾಜ್ಯಸಭಾ ಮೆಂಬರ್ ಮಾಡಿದ್ದೀನಿ, ವಾಪಸ್ ತಗೊಳ್ಳಿ ತಿಮ್ಮಣ್ಣ, ಆಂತರ್ಯ ಗೊತ್ತಿಲ್ಲದೆ ಮಾತಾಡಬೇಡಿ. ಅದಕ್ಕೆ ಬೇರೆ ಹೇಳ್ತೀನಿ ಅಂದೆ. ತಪ್ಪು ಗ್ರಹಿಕೆಯಲ್ಲಿ ಅವ್ರಿರ್ಲಿ, ನೀವಿರಬೇಡಿ, ನೀವಿರಬೇಡಿ, ಅದನ್ನೇ ಹೇಳ್ತೇನೆ. ಇನ್ನೂ ಬದುಕಿದ್ದಾರೆ ಎಕ್ಸೆಪ್ಟ್ ಅನಂತ್ ಕುಮಾರ್, ಈಶ್ವರಪ್ಪನ ಅವತ್ತು ಕೋರ್ ಕಮಿಟಿ ಯಾರಿದ್ರು ಎಲ್ಲ ಇದ್ದಾರೆ. ಅದಕ್ಕೆ ಹೇಳಿದೆ, ಸುಮ್ಮನೆ ಅವ್ರು ಹೇಳಿದ್ದೆಲ್ಲ ನೀನು ನಂಬಿಟ್ರಂಗಪ್ಪ, ನೀನು ಸಾಮಾನ್ಯಗೆ ಇದೆಲ್ಲ ಸಾಮಾನ್ಯ ಯಾರನ್ನೂ ಒಪ್ಕೊಳ್ಳಲ್ಲ,
ಅವ್ರು ಹೇಳಿದ್ದನ್ನ ಎಂತಕ್ಕೆ ನಂಬ್ತೀವಿ ನಾವು? ಯಾರ್ದೋ ಹೇಳಿದ್ದನ್ನು ಈಗ ನೀವು ಹೇಳಿದ್ದನ್ನ ನಂಬ್ಕೊಂಡು ಹೋಗ್ಬಿಡ್ತೇವಾ? ನೀವು ಹೇಳಿದ್ದನ್ನು ಕೇಳ್ತೇವೆ.
ನಂಬ್ಕೊಂಡು ಹೋಗ್ಬಿಡ. ಅಲ್ಲಲ್ಲ, ರಾಜ್ಯಸಭೆ ಮೆಂಬರ್ ಮಾಡಿದ್ರು ಅಂತ ನೀವು ಅನ್ಬಾರ್ದಿತ್ತು, ಮಾಡಿದ್ರು ಅಂತ ಹೌದಾ ಅಂತ ಕೇಳ್ಬೇಕಿತ್ತು ನೀವು.
ಹ್ಞೂ,
ನೀವು ಶರ ಬರೆದು ಬಿಟ್ರಿ. ಹಂಗಾರೆ ಎಮ್ ಎಲ್ ಎ ಅವರೇ ಮಾಡಿದ್ರು.
ಹೌದನ್ನ ಸೈಲೆಂಟ್ ಆಯ್ತು ಅಷ್ಟೇ. ನೀವು ಬೇಕಾದ್ರೆ ಕೇಳಿಸ್ಕೊಳ್ಳಿ.
ಅದಕ್ಕೆ ಬೇಡ, ಅದು ಬೇರೆ ಕತೆ ಹೇಳ್ತೀನಿ ಮತ್ತೆ ನೋಡೋಣಂತೆ.
ಎಲ್ಲ ಕತೆ ನಾವು ಹೇಳ್ತೇವೆ.
ನೀವು ಪತ್ರಕರ್ತರು, ನೀವು ಯಾರಿಗೂ ವಕ್ತಾರಲ್ಲ. ನಂದನ್ನು ತಗೊಳ್ಳಿ, ಅವ್ರದನ್ನು ತಗೊಳ್ಳಿ, ನೀವು ವಿಶ್ಲೇಷಣೆ ಮಾಡಿ ಬಟ್ಟಿ ಹಿಡಿದು ಸತ್ಯಾಂಶ ಪ್ರಕಟ ಮಾಡಿ.
ಏನು ಹೌದಾ ಸರ್ ಈಗ?
ಆ
ಹೌದಾ ಈಗ
ಏನು
ರಾಜ್ಯಸಭಾ ಮೆಂಬರ್ ಮಾಡಿದ್ದಂತ ಹೌದಾ?
ಮತ್ತೆ ಹೇಳ್ತೀನಿ, ಎಮ್ ಎಲ್ ಎ ಹೇಗಾದೆ, ಲೋಕಸಭಾ ಹೇಗಾದೆ, ಎಮ್ ಎಲ್ ಸಿ ಹೇಗಾದೆ, ರಾಜ್ಯಸಭಾ ಹೇಗಾದೆ, ಭದ್ರಾವತಿ ಹೆಂಗ್ ಕ್ಯಾಂಡಿಡೇಟ್ ಆದೆ, ಯಾಕಾಗಿ ಭದ್ರಾವತಿಗೆ ಇದ್ಕಿದ್ದಂಗೆ ನನ್ನ ಕ್ಯಾಂಡಿಡೇಟ್ ಆದೆ, ಅದಾದ್ಮೇಲೆ ಎಮ್ ಎಲ್ ಸಿ ಹಿರಿತನ ಇದ್ರು ಕೂಡ ನಾನು ಯಾಕೆ ಸಭಾಪತಿ ಆಗದೆ ಬೇರೆ ಪಕ್ಷದಾಗಿದ್ದಂಥ ನಮ್ಮ ಹೊರಟ್ಟಿಯವರಾದರು. ಬಹಳ ವಿಷಯ ಇದೆ, ಹೇಳೋಣಂತೆ, ಹೇಗೆ ಹೇಗೆ ಬೆಳೆದಿದ್ದೀನಿ, ಹೇಗೆ ಹೇಗೆ ಬೆಳೆದಿದ್ದೀನಿ.
ಈಗ ಆತ್ಮಚರಿತ್ರೆ ಬರೆಯೋದೊಂದೇ ಬಾಕಿ.
ಅದಕ್ಕೆ ಬೇಡ, ನೀವು ಜಾಣರು ಏನ್ ಮಾಡ್ತಾ ಇದ್ದೀರಾ, ನಾನು ಬೇಡ ಅಂದಿದ್ದನ್ನೇ ಹೇಳಕ್ ಹೋಗ್ತಾ ಇದ್ದೀರಾ. ಧನ್ಯವಾದಗಳು. ಇದಿಷ್ಟೇ ಇದೆ. ಹಾಲಪ್ಪ ಮತ್ತು ರುದ್ರೇಗೌಡರಿಗೆ ಅಲ್ಲ, ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರು ಒಬ್ಬ ಎಂ ಪಿ ಆಗಿ ಮತ್ತು ಪಕ್ಷದ ಅಧ್ಯಕ್ಷರಾಗಿ ಇವುಗಳಿಗೆ ಉತ್ತರವನ್ನ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತೇನೆ. ಧನ್ಯವಾದಗಳು.